ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ಬಿ ಪಿ ಎಲ್ ರೇಷನ್ ಕಾರ್ಡ್ಗಳ ರದ್ದಾದಂಥ ಒಂದು ಹಿನ್ನೆಲೆಯಲ್ಲೇ ಗೃಹಲಕ್ಷ್ಮಿ ಎಂದು ಕೂಡ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಸೊ ಏನು ಅಪ್ಡೇಟು ಅನ್ನೋದನ್ನು ಕಂಪ್ಲೀಟ್ ಡೀಟೇಲಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಅದೇ ರೀತಿ ಚಾನಲ್ಗೆ ಹೊಸ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ಬಿ ಪಿ ಎಲ್ ಕಾರ್ಡ್ಗಳು ಏನಾಗ್ತಾ ಇದೆ ಅಂತಂದರೆ ರದ್ದಾಗ್ತಾ ಇದೆ, ಟ್ರಾನ್ಸ್ಫರ್ ಆಗ್ತಾ ಇದೆ. ಸೊ ಇದರೆಲ್ಲ ಒಂದು ನೋಡ್ತಾ ಇದ್ರೆ ನಮ್ಮ ಗೃಹಲಕ್ಷ್ಮಿದು ಕೂಡ ಏನಾದರೂ ಆಗುತ್ತಾ ಅಂದರೆ, ಏನಾದರೂ ರದ್ದಾಗುತ್ತಾ, ಇಲ್ಲ ಏನಾದರೂ ಪ್ರಾಬ್ಲಮ್ ಆಗತ್ತಾ, ನಮ್ಗೆ ಹಣ ಬರೋದೇ ಇಲ್ವಾ ಟ್ರಾನ್ಸ್ಫರ್ ಆಯಿದ್ರೆ ಇಲ್ಲ ರದ್ದಾದರೆ? ಸೊ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಸೊ ಇನ್ ಕೇಸ್ ಇವಾಗ ನಿಮ್ಮ ಹತ್ರ ಒಂದು ಬಿ ಪಿ ಎಲ್ ಕಾರ್ಡ್ ಇದೆ ಅಂದ್ಕೊಳ್ಳಿ. So B P L card ಇದ್ರೋ ಇರೋರು ಆ, ಒಂದು ಭಯ ಇರುತ್ತೆ. ಸೊ ನಮ್ಮ ಹತ್ರ ಆ, ರದ್ದಾಯ್ತಪ್ಪ, ಇಲ್ಲ ಟ್ರಾನ್ಸ್ಫರ್ ಆಯ್ತಪ್ಪ, ಆವಾಗ ನಮ್ಮದು ಗೃಹಲಕ್ಷ್ಮಿ ಹಣ ಬರ್ತಾ ಇರುತ್ತೆ, ಅದು ಬರಲಿಲ್ಲ ಅಂತಂದರೆ ರದ್ದು ಕ್ಯಾನ್ಸಲ್ ಆಗುತ್ತಾ ಅನ್ನೋ ಒಂದು ಮೈಂಡಲ್ಲಿ ಕ್ವಶನ್ಸ್ ಬರುತ್ತೆ. ಸೊ ಇವಾಗ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಏನಂತಂದರೆ, ನಿಮ್ಮ ಹತ್ರ B P L ration card ಇದ್ದು ಅದು ಎ ಪಿ ಎಲ್ಗೆ ಟ್ರಾನ್ಸ್ಫರ್ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ರದ್ದಾಗಲ್ಲ. ಸೊ ration card ರದ್ದಾಗೋ ಚಾನ್ಸಸ್ ಇಲ್ಲವೇ ಇಲ್ಲ. ಅದೇ ರೀತಿಯಾಗಿ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, ನಿಮ್ಮ ಹತ್ರ ಇವಾಗ ಆ, ನಿಮಗೆ ಅರ್ಹರಿದ್ದೀರಾ, ಆದರೂ ಕೂಡ ನಿಮ್ಮ ration card ಏನಾಗಿದೆ, ಎ ಪಿ ಎಲ್ಗೆ ಹೋಗಿದೆ. ಅಂಥವರು ನೀವು ಏನಂತಂದರೆ ತಹಸೀಲ್ದಾರ್ಗೆ ಹೋಗ್ಬಿಟ್ಟು ನೀವು ಅಪ್ಲಿಕೇಶನನ್ನು ಕೊಡ್ಬೋದು ಅನ್ನೋ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಇವಾಗ ಗೃಹಲಕ್ಷ್ಮಿಗೆ ಬರೋದಾದರೆ, ಗೃಹಲಕ್ಷ್ಮಿಗೆ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ಗಳು ಎರಡೂ ಇದ್ರೂ ನಡೆಯುತ್ತೆ ಅನ್ನೋ ಒಂದು ಅಪ್ಡೇಟ್ ಇದೆ. ನಿಮಗೆ ಮೊದಲಿಂದನೂ ಅದು ಗೊತ್ತಿದೆ. ಸೊ ಎ ಪಿ ಎಲ್ ಇರಲಿ, ಬಿ ಪಿ ಎಲ್ ಇರಲಿ, ಅದು ಬಂದೇ ಬರುತ್ತೆ, ಅಂದರೆ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ. ಬಟ್ ಏನಂತಂದರೆ, ನಿಮಗೆ ಟ್ರಾನ್ಸ್ಫರ್ ಆಯಿತು ಅಂತಂದರೆ ಯಾವುದೇ ಥರದ ತೊ- ತಲೆನೋವಿಲ್ಲ ಅದಕ್ಕೆ. ಮತ್ತು ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಕಟ್ತಾ ಇದ್ರಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟಾಗಿ ಗೃಹಲಕ್ಷ್ಮಿ ಹಣ ಬರಲ್ಲ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ, ನಮ್ಮ ರೇಷನ್ ಕಾರ್ಡ್ಗಳು ಟ್ರಾನ್ಸ್ಫರ್ ಆಗ್ತಾ ಇರೋದು ಇದರಿಂದಾನೇ. G S T, income tax file ಮಾಡ್ತಾ ಇರೋ ಅನ್ ಒಂದೇ ಒಂದು ರೀಸನಿಂದ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಕೂಡ ಅದೇ ಒಂದು ಮಾನದಂಡ ಕೂಡ ಇದೆ. ಸೊ ration card ಯಾವುದಾದ್ರೂ ಇರಲಿ, ಆದರೆ ನೀವು income tax, G S T ತುಂಬ್ತಾ ಇದ್ರಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟಿಗೆ ಗೃಹಲಕ್ಷ್ಮಿ ಹಣ ಕೂಡ ಬರಲ್ಲ ಅನ್ನೋ ಒಂದು ಅಪ್ಡೇಟ್ ಇದೆ. ಸೊ ಇದೊಂದು ಅಪ್ಡೇಟ್ ಸ್ನೇಹಿತರೆ. ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಹೋದರೂ ಪ್ರಾಬ್ಲಮ್ ಇಲ್ಲ, ಬಟ್ ಗೃಹಲಕ್ಷ್ಮಿ ಹಣ ಬರುತ್ತೆ ಅನ್ನೋ ಒಂದು ಅಪ್ಡೇಟ್ ಇದೆ. ಆ, ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.